ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dhanvnthari Divya ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ವಿಶೇಷವಾಗಿರುತ್ತೆ, ಪೂರ್ತಿ ವಿಡಿಯೋನ ಮಿಸ್ ಮಾಡ್ದಿರ ಪೂರ್ತಿ ವಿಡಿಯೋನ ನೋಡಿ. ಏನಂದರೆ ನಾನು ಲಾಸ್ಟ್ ವೀಕಲ್ಲಿ ಎಲ್ಲ ವೀಡಿಯೋಸ್ನೂ ನಮ್ಮ ಅಮ್ಮ ಮನೇಲಿ ಹಬ್ಬ ಮಾಡಿದ್ದಿದ್ದು ವೀಡಿಯೋಸ್ನೇ ಹಾಕಿದ್ದೆ, ಅಂದರೆ ಅವ್ರ ಊರಲ್ಲಿ ಮಾಡಿದ್ದು ಅಂತ ವೀಡಿಯೋಸ್ನೇ ಹಾಕಿದ್ದೆ. ಸೊ ಇವತ್ತು Husband ಮನೆಯಿಂದ ಅಮ್ಮ ಮನೆಗೆ ಹೊರಡಬೇಕು. ಸೊ ನಾನು ಅದಕ್ಕೆ ರೆಡಿ ಆಗಬೇಕು. ಏಕೆಂದರೆ ಅಮ್ಮ ಕಾಲ್ ಮಾಡಿ ಹೇಳಿದರು, ನಾನು ಆಲ್ರೆಡಿ ಒನ್ ವೀಕ್ ಆಗಿದೆ ಇಲ್ಲಿ ಬಂದು, ಈಗ ಮತ್ತೆ ಅಂದರೆ ನಮ್ಮ ಏರಿಯಾಗೆ ದೇವ್ರನ್ನ ಕರ್ಕೊಂಡು ಬಂದಿರಲಿಲ್ಲ. ಸೊ ದೇವ್ರನ್ನ ಇವತ್ತು ಕರ್ಕೊಂಬರ್ ಅಂದರೆ ನಾಳೆ ಸಂಡೇ ಕರ್ಕೊಂಬರ್ತಾರಂತೆ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಇವತ್ತು ಸಂಜೆನೇ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಂಡೇ ಮಾರ್ನಿಂಗೇ ದೇವ್ರು ಬರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತೇ ಹೊರಡಬೇಕು. ತಯಾರಿ ಮಾಡಿಕೊಂಡು ಅಲ್ಲಿ ಹೋದ್ಮೇಲೆ ಏನೇನೆಲ್ಲ ಇರುತ್ತೆ, ಹೇಗೇಗೆಲ್ಲ ಹಬ್ಬ ಮಾಡಿದ್ವಿ ಅಂತ ಹೇಳಿ ವೀಡಿಯೋನ ನಾನು ಹಾಕ್ತೀನಿ. ಸೊ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ಎಲ್ಲ ಆಯಿತು, ನಾನು ಬಂದೆ ಅಮ್ಮ ಮನೆಗೆ. ಬಸ್ ಸ್ಟಾಪಿಂದ ಅಮ್ಮ ಮನೆಗೆ ಸ್ವಲ್ಪ ದೂರ ಇದೆ. ಸೊ ನಾನು ಬಸ್ಸಲ್ಲಿ ಬಂದು ಆಮೇಲೆ ಸ್ವಲ್ಪ ಏನೇನೋ ತೊಗೊಬರೋಕ್ಕೆ ಹೇಳಿದರು, ಹಾಗೆ ತೊಗೊಂಡು ಅಮ್ಮ ಮನೆಗೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಅಮ್ಮ ಮನೆಗೆ ಎಂಟ್ರಿನೂ ಕೊಟ್ಟೆ. ಹಿಂದಿನ ದಿನವೇ ಯಾಕೆ ಬಂದೆ ಅಂತ ಹೇಳಿದ್ರೆ, ಸಂಡೇ ಬರ್ಬೋದಿತ್ತು, ಅಂದರೆ ನಾಳೆ ಸಂಡೇ ಮಾರ್ನಿಂಗ್ ದೇವ್ರು ಬರೋದ್ರಿಂದ ಬರ್ಬೋದಿತ್ತು, ಹಸ್ಬೆಂಡ್ಗೂ ರಜೆ ಇರ್ತಿತ್ತು. ಹಿಂದಿನ ದಿನವೇ ಯಾಕೆ ಬಂದೆ ಅಂದರೆ ದೇವರು ಬೇಗ ಬರ್ಬೋದು, ಮತ್ತು ಕೆಲಸನೂ ಸ್ವಲ್ಪ ಇರುತ್ತೆ. ಅಂದರೆ ಪ್ರಸಾದ ಅದು ಇದು ಮಾಡೋದು, ಕೂರಿಸೋದ್ರಿಂದ ಪ್ರಸಾದ ಎಲ್ಲ ಮಾಡಬೇಕಾಗುತ್ತೆ. ಜಸ್ಟ್ ಪೂಜೆಗೆ ಕೊಡ್ತೀವಿ ಅಂದರೆ ಹಾಗೆ ಕೊಟ್ಬಿಡ್ಬೋದು, ಬಟ್ ಕೂರಿಸ್ತೀವಿ ಅಂದರೆ ಸ್ವಲ್ಪ ಮನೇನೂ ಎಲ್ಲ ಕ್ಲೀನ್ ಮಾಡಬೇಕು, ಪ್ರಸಾದ ಮಾಡ್ಕೊಬೇಕು, ಅದೆಲ್ಲ ಕೆಲಸ ಇರುತ್ತೆ. ನಾನೇನಷ್ಟು ಮಾಡಲ್ಲ ಅಮ್ಮ ಮನೇಲಿ, ಆದರೂ ಏನೋ ಒಂದು ಸಣ್ಣ ಪುಟ್ಟದ ಕೈಲಾಗೋ ಹೆಲ್ಪ್ ಮಾಡೋಣ ಅಂತ ಹೇಳಿ ಹಿಂದಿನ ದಿನ ಬಂದಿದ್ದೀನಿ. ಬಂದಿದ್ದೆ ಅಮ್ಮ ಎಲ್ಲ ಏನೇನು ಬೇಕೆಲ್ಲ ತೆಗ್ದು ಇಟ್ಟಿದ್ದರು. ಅಂದರೆ ಪ್ರಸಾದ ನಾವು ಕಡಲೆಕಾಳು ಉಸ್ಲಿ ಮಾಡೋಣ ಅಂದ್ಕೊಂಡಿದ್ವಿ, ಅದು ಏನೇನು ಬೇಕೋ ಸಾಮಾನೆಲ್ಲ ತೊಗೊಂಬಂದು ಇಟ್ಟಿದ್ದರು. ಆಮೇಲೆ ಹಿಂದಿನ ದಿನವೇ ನಾವು ಈವ್ನಿಂಗು ಅದಕ್ಕೆ ಏನೇನೆಲ್ಲ ಬೇಕು, ಈರುಳ್ಳಿ ಎಲ್ಲ ಸಿಪ್ಪೆ ತೊಗೊಂಡು ತೆಗ್ದಿಟ್ಟು, ಮತ್ತು ಕಡಲೆಕಾಳು ಏನಾದ್ರು ಕಲ್ಲೆಲ್ಲ ಇರುತ್ತಲ್ಲ ಆರಿಸಿ ಅದನ್ನೆಲ್ಲ ನೆನೆಹಾಕಿ, ಮತ್ತು ಅದಕ್ಕೆ ತೆಂಗಿನ ತುರಿ ಎಲ್ಲ ಬೇಕಲ್ಲ, ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಅದಿಷ್ಟು ಹಿಂದಿನ ದಿನದ್ದು. ನೆಕ್ಸ್ಟ್ ಡೇ ಬಂದು ಮಾರ್ನಿಂಗೆ ಬಾಗಿಲು ಎಲ್ಲ ತೊಳೆದು, ಅಂದರೆ ಅಮ್ಮನೇ ಬಾಗಿಲೆಲ್ಲ ತೊಳೆದು ಕೊಟ್ಟರು. ನಾನು ರಂಗೋಲಿ ಮಾತ್ರ ಹಾಕಿದೆ. ರಂಗೋಲಿ ನನಗಂತೂ ತುಂಬ ಇಷ್ಟ ಆಯಿತು. ಇಷ್ಟ ಆಗಿದರೆ ಅಂದರೆ ಚೆನ್ನಾಗಿದೆಯೋ ಇಲ್ವೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಪೂಜೆಗೆ ಎಲ್ಲ ತಯಾರಿನೂ ಅವರೇ ಮಾಡಿಕೊಂಡ್ರು, ಅಮ್ಮನೇ. ನನ್ನ ಕೈಲೇನಷ್ಟು ಮಾಡಿಸಲ್ಲ, ಏನೋ ಸಣ್ಣ ಪುಟ್ಟದ್ದು ಮಾಡ್ತೀನಿ ಅಷ್ಟೇ. ಪೂಜೆಗೂ ಎಲ್ಲ ತಯಾರಿ ಮಾಡಿಕೊಂಡು ದೇವ್ರ ಮನೇಲೂ ಎಲ್ಲ ಪೂಜೆ ಎಲ್ಲ, ದೇವ್ರು ಬರೋಕ್ಕೂ ಮುಂಚೆಯೇ ನಾವು ಪೂಜೆ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡ್ವಿ ಮನೇಲಿ. ಮತ್ತು ಪ್ರಸಾದಕ್ಕೆ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಯಾಕಂದರೆ ದೇವರು ಯಾವ ಟೈಮಿಗೆ ಬರುತ್ತೆ ಹೇಳೋಕ್ಕಾಗಲ್ಲ. ಅವರು ಬೇಗನೆ ಬರ್ತೀವಿ ಅಂತ ಹೇಳಿದರು, ಬಟ್ ನಾವೆಲ್ಲ ರೆಡಿ ಮಾಡ್ಕೊಂಡು ವೆಯ್ಟ್ ಮಾಡಿ ದೇವ್ರು ಬಂದಿದ್ದೆ ಸಾಯಂಕಾಲ.
ನಾಲ್ಕು ಗಂಟೆ ಆಯಿತು ದೇವ್ರು ಬರೋಷ್ಟರಲ್ಲಿ, ಯಾಕಂದರೆ ಮಳೆ ಬೇರೆ ಜೊತೆಗೆ, ಆಮೇಲೆ ಲೇಟು ಕೂಡ ಆಯಿತು. ಇದು ಬಂದು ದೇವ್ರ ಮುಂದೆಗಡೆ ಇಡೋದಕ್ಕೆ ಏನೇನೆಲ್ಲ ತಟ್ಟೆ ಸಾಮಾನು ಬೇಕೋ ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಜೊತೆಗೆ ಪ್ರಸಾದ ಏನೇನೆಲ್ಲ ಮಾಡ್ಕೊಬೇಕು ಎಲ್ಲ ತಯಾರಿ ಮಾಡ್ಕೊಂಡು ಒಂದು ಹನ್ನೊಂದು ಗಂಟೆಗೆ ಮುಗಿಸ್ಕೊಂಡ್ವಿ. ಬಟ್ ದೇವ್ರು ಬಂದಿದ್ದು ತುಂಬ ಲೇಟಾಯಿತು. ಆಮೇಲೆ ನಮ್ಮ ಮನೆಗೆ ಏನು ಅಡುಗೆ ಬೇಕೋ ಅದೆಲ್ಲ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡಾದಮೇಲೆ ಸಾಯಂಕಾಲ ಫೈನಲಿ ನಾವು ಹಂಗೂ ಬರುತ್ತೋ ಇವತ್ತು ಬರಲ್ವೋ ಅಂತ ಅಂದ್ಕೊಂಡ್ವಿ. ಫೈನಲಿ ಬಂತು ದೇವರು. ಫೈನಲಿ ಅಂತೂ ಇಂತೂ ದೇವ್ರು ಬಂತು. ಆಮೇಲೆ ದೇವ್ರಿಗೆ ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡ್ವಿ. ದೇವ್ರನ್ನ ಒಳಗಡೆ ತೊಗೊಂಬಂದು ಕೂರಿಸಿದ್ರು. ಕೂರಿಸ್ಬಿಟ್ಟು ದೇವ್ರ ಮುಂದೆ ಏನೇನೆಲ್ಲ ಇಟ್ಟಿದ್ವಲ್ಲ ಸೈಡಲ್ಲಿ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟರು. ಅವರೇ ಎಲ್ಲ ಇಟ್ಕೋತಾರೆ, ಎತ್ಕೊಟ್ರೆ ಆಯಿತು. ಆಮೇಲೆ ಅವರೆಲ್ಲ ಹೂವು ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರು. ಮನೇಲಿ ದೇವ್ರನ್ನ ಕೂರ್ಸೋದೇ ಒಂದು ಖುಷಿ ಅಂತ ಹೇಳ್ಬೋದು. ಖುಷಿ ಅನ್ನೋದಕ್ಕಿಂತ ಮನೇಲಿ ದೇವ್ರನ್ನ ತೊಗೊಂಬಂದು ಕೂರಿಸಿದ್ರೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ಮನೆಗೇನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಒಂದು ಐದು ನಿಮಿಷ ದೇವ್ರು ಬಂದು ಮನೇಲಿ ಕೂತ್ಕೊಂಡ್ರೆ ಅದೇ ಒಂದು ಹೆಚ್ಚು ಏನೋ ಒಂದು ಹೆಚ್ಚು ಖುಷಿ, ಸಂತೋಷ ಅಥವಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಪೂಜೆ ಕೊಡೋರು ಕೊಡ್ಬೋದು. ಊರಲ್ಲಿ ಎಷ್ಟೋ ಜನ ಪೂಜೆ ಮಾತ್ರ ಕೊಟ್ಟಿರ್ತಾರೆ, ಇಲ್ಲ ಎಷ್ಟೋ ಜನ ಕೂರಿಸ್ತಾರೆ. ಕೂರಿಸೋರು ಕೂಡ ಕೂರಿಸ್ಬೋದು. ಅದು ಅವರವರ ಇಷ್ಟ ಅಥವಾ ಅವರವರ ಅನುಕೂಲ ಅಂತಲೇ ಹೇಳ್ಬೋದು. ಆ ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡ್ಕೊಂಬನ್ನಿ. ನಾನು ದೇವ್ರದ್ದು ಮಂಗಳಾರತಿ, ಮಹಾಮಂಗಳಾರತಿ ಮಾಡಿರೋದು ಎಲ್ಲ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋನ, ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲಾಸ್ಟಲ್ಲಿ ಹೋಗಿ ಲೈಕ್ ಮಾಡಿ.
ಅವರು ಮಹಾಮಂಗಳಾರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನಾವು ಕೂಡ ಅವರೇ ಅವ್ರು ಮಾಡಿರೋ ಅಂಥ ಅಂದರೆ ಆರತಿ ಬೆಳಗಿರ್ತಾರಲ್ಲ ತಟ್ಟೆ, ಅದೇ ತಟ್ಟೆಯಲ್ಲಿ ನಾವು ಕೂಡ ಎತ್ಕೊಂಡು ಒಬ್ಬೊಬ್ಬರಾಗಿ ಪೂಜೆ ಮಾಡ್ಬೋದು. ಇದೊಂದು ಖುಷಿ, ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ಯಾರಿಗೂ ಹೋಗಿ ಪೂಜೆ ಮಾಡೋ ಅವಕಾಶ ಕೊಡೋದಿಲ್ಲ. ಸೊ ಮನೆಗೆ ದೇವರು ಬಂದಾಗ ಎಲ್ಲರೂ ಕೂಡ ಪೂಜೆ ಮಾಡ್ಬೋದು. ಅದೊಂಥರ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ಎಕ್ಸ್ಪೀರಿಯೆನ್ಸ್ ಅನ್ನೋದಕ್ಕಿಂತ ಒಂಥರ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ನಮ್ಮ ಮನೆಯಿಂದ ನೆಕ್ಸ್ಟ್ ದೇವರನ್ನ ಕರ್ಕೊಂಡು ಹೋಗ್ತಾರೆ. ಸೊ ಕರ್ಕೊಂಡು ಹೋಗಿ ನಮ್ಮನೆ ಪಕ್ಕದಲ್ಲಿ ಇನ್ನೊಂದು ಹಾಕಿರ್ತಾರೆ. ಅದಾದಮೇಲೆ ಅಂದರೆ ನಮ್ಮದು ಏರಿಯಾ ಬಂದು ಲೇಔಟ್ ಆಗಿರೋದ್ರಿಂದ ನಮ್ಮದು ಒಂದೊಂದೇ ರೋಡಲ್ಲಿ ಒಂದೊಂದೇ ಮನೆ ಇರೋದು, ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ. ಅಲ್ಲಿ ಹೋಗಿ ಬಂದು ಮತ್ತೆ ನೆಕ್ಸ್ಟ್ ರೋಡಿಗೆ ಹೋಗಿ ಹಾಗೆ ಊರಲ್ಲೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಅನ್ನೋದಕ್ಕಿಂತ ತುಂಬ ವಿಶೇಷವಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಬಾಯ್ ಬಾಯ್.